ಇವತ್ತಿನ ಶೀರ್ಷಿಕೆ ಮೌನದ ಬೆಲೆ, ನಾವು ಪ್ರಶ್ನೆ ಕೇಳೋದನ್ನ ಯಾಕೆ ನಿಲ್ಲಿಸಿದ್ದೇವೆ ಅಂತ. ಈ ದೇಶದಲ್ಲಿ ಮಾತನಾಡೋದು ಅಪರಾಧ ಆಗ್ತಿದೆಯಾ? ಪ್ರಶ್ನೆ ಕೇಳೋದು ತಪ್ಪಾಗ್ತಿದೆಯಾ? ನಮಸ್ಕಾರ, ಇದು Chandu Dhwani Podcast. ನಾನ್ ಚಂದು. ಇಂದು ನಾವು ಮಾತನಾಡೋದು ನಮ್ಮ ಮೌನದ ಬಗ್ಗೆ ಮತ್ತು ಆ ಮೌನಕ್ಕೆ ನಾವು ಕೊಡ್ತಿರೋ ಬೆಲೆಯ ಬಗ್ಗೆ. ಮೌನ ಶುರುವಾದಾಗ ಒಮ್ಮೆ ನಾವು ಪ್ರಶ್ನೆ ಕೇಳ್ತಿದ್ದ ಸಮಾಜ ಇಂದು ನಾವು ತಲೆಬಾಗೋ ಸಮಾಜ ಆಗ್ತಿದ್ದೀವಿ. ಯಾಕೆ? ಕೆಲಸ ಹೋಗುತ್ತೆ ಅನ್ನೋ ಭಯನ, ಸಮಾಜ ತಳ್ಳಿ ಬಿಡುತ್ತೆ ಅನ್ನೋ ಆತಂಕನ, ಇದರಿಂದ ಏನು ಬದಲಾವಣೆ ಅನ್ನೋ ನಿರಾಶೆ. ಇದು ಮೌನದ ಬೇರುಗಳು. ಮೌನ ಯಾವತ್ತೂ ತಟಸ್ಥ ಅಲ್ಲ. ಮೌನ ಯಾವಾಗಲೂ ಶಕ್ತಿಶಾಲಿಗಳ ಪರ ಅನ್ನೋದು ನಾವು ನೋಡ್ತಾನೆ ಇದ್ದೇವೆ. ಹಾಗಾದ್ರೆ ಮೌನದಿಂದ ಯಾರು ಗೆಲ್ತಾರೆ? ನಾವು ಮೌನವಾಗಿದ್ರೆ ಅನ್ಯಾಯ ಅಂತೂ ಸುಲಭ ಆಗುತ್ತೆ, ಭ್ರಷ್ಟಾಚಾರ ದೊಡ್ಡದಾಗಿ ಬೆಳೆಯುತ್ತೆ, ಅಧಿಕಾರಿಗಳಿಗೆ ಪ್ರಶ್ನೆ ಎದುರಿಸುವ ಅಗತ್ಯ ಇರಲ್ಲ. ಮೌನದಿಂದ ಜನ ಸೋಲ್ತಾರೆ, ಅಧಿಕಾರ ಮಾತ್ರ ಗೆಲ್ಲತ್ತೆ. ಇದು ರಾಜಕೀಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ನಮ್ಮ ದಿನನಿತ್ಯದ ಬದುಕಲ್ಲೂ ಸಹ ಇದೆ. ಹಾಗಾದ್ರೆ ನಿಮ್ಗೊಂದು ಪ್ರಶ್ನೆ ಮಾಡ್ಬೋದು, ಒಬ್ಬನೇ ಮಾತನಾಡಿದ್ರೆ ಏನಾಗತ್ತೆ ಅಂತ. ಬಹಳ ಜನ ಹೇಳೋದು ಇದನ್ನೇ, ನಾನೊಬ್ಬನೇ ಮಾತನಾಡಿದ್ರೆ ಏನು ಬದಲಾವಣೆ ಆಗುತ್ತೆ? ಇತಿಹಾಸ ಒಮ್ಮೆ ಮೆಲುಕು ಹಾಕಿ ನೋಡೋಣ, ಕೇಳಿ ನೋಡೋಣ. ಎಲ್ಲ ದೊಡ್ಡ ಬದಲಾವಣೆಗಳು ಶುರುವಾಗಿರೋದು ಒಬ್ಬರಿಂದಲೇ, ಒಬ್ಬನ ಪ್ರಶ್ನೆಯಿಂದಲೇ ಶುರು ಆಗಿದ್ದಾವೆ. ಒಬ್ಬ ಮಾತಾಡ್ದ, ಮತ್ತೊಬ್ಬ ಕೇಳ್ದ, ಮೂರನೇವನು ಧೈರ್ಯ ಪಡ್ಕೊಂಡ. ಅಲ್ಲಿಂದಲೇ ಹುಟ್ಟಿದ್ದು ನೋಡಿ ಚಳವಳಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇವತ್ತಿನ ಮೌನ ನಾಳೆ ನಿಮಗೆ ಖಂಡಿತ ಅಪಾಯ ಆಗತ್ತೆ. ಇವತ್ತು ನಾವು ಮೌನವಾಗಿದ್ರೆ ನಾಳೆ ನಮ್ಮ ಹಕ್ಕುಗಳು ಪ್ರಶ್ನೆಗೆ ಒಳಗಾಗ್ತವೆ. ನಮ್ಮ ಮಕ್ಕಳು ಉತ್ತರ ಕೊಡಬೇಕಾಗತ್ತೆ. ನೀವು ಏನ್ ಮಾಡಿದ್ರಿ ಅಂತ ಕೇಳ್ತಾರೆ. ಆ ಪ್ರಶ್ನೆಗೆ ನಾವು ಏನು ಉತ್ತರ ಕೊಡ್ತೀವಿ? ಪ್ರಶ್ನೆ ಕೇಳೋದು ಬಂಡಾಯ ಅಲ್ಲ, ಅದು ಹೊಣೆಗಾರಿಕೆ. ಮೌನ ಸುರಕ್ಷಿತ ಅನ್ಸ್ಬೋದು, ಆದ್ರೆ ಅದು ತುಂಬಾ ದುಬಾರಿ. ಇದು Chandu Dhwani podcast, real voices, raw truth. ಮೌನ ಬಿಟ್ಟ ದಿನವೇ ಬದಲಾವಣೆ ಶುರುವಾಗತ್ತೆ. ಏನಂತೀರಿ? ಮೌನವನ್ನು ಬಿಡಿ, ಪ್ರಶ್ನೆ ಕೇಳೋದನ್ನ ಶುರು ಮಾಡಿ.